ಈ ಏನು ಮದ್ಯವ್ಯಸನಿಗಳಿದ್ದಾರೆ, ಡ್ರಗ್ಸ್ ಇದೆ, ಅದನ್ನ ನಾವು ಡ್ರಗ್ಸ್ ಅನ್ನ ಇಡೀ ರಾಜ್ಯದಲ್ಲಿ ಡಿಕ್ಲೇರೇ ಮಾಡಿದ್ದೀವಿ. ನಾವು ಡ್ರಗ್ಸ್ ಅನ್ನ ನಿಲ್ಲಿಸ್ತೀವಿ ಅಂತೇಳಿ ನಾವು ಡಿಕ್ಲೇರೇ ಮಾಡಿದ್ದೀವಿ. ಅದು ಬಹಳ ಒಂದು ರೀತಿಯಲ್ಲಿ ಬಹಳ ನಾವು ಕಠಿಣವಾದಂಥ ಕ್ರಮಗಳನ್ನು ತಗೊಳ್ತಾ ಇದ್ದೀವಿ. ಸಾವಿರಾರು ಕೆ ಜಿಗಟ್ಟಲೆ ನಾವು ಕಾನ್ಫಿಸ್ಕೇಟ್ ಮಾಡಿ ಹಿಡಿದಾಕಿದ್ದೀವಿ, ಸುಟ್ಟಾಕಿದ್ವಿ. ಇಲ್ಲೇ ನಮ್ಮ ದಾಬಸ್ಪೇಟೆನಲ್ಲಿ ಇನ್ಸಿ ಇನ್ಸಿನರೇಟರ್ ಇದೆ, ಅಲ್ಲೇ ಸುಟ್ಟಿದ್ದೀವಿ ಕೋಟ್ಯಾಂತರ ರೂಪಾಯಿ.
ಸೂಟ್ ಆಗಿದೆ. ಡೆಸ್ಟ್ರಾಯ್.
ಬಟ್ ಅವ್ರಿಗೆ ಪನಿಷ್ಮೆಂಟ್ ಆಗುವಲ್ಲಿ ಎಲ್ಲೋ ಒಂದ್ ಕಡೆಗೆ ಕೋರ್ಟಲ್ಲಿ ಅವರು ಸಾಕ್ಷಿ ಅದು ಇದು ಅಂತ ಹೇಳಿ.
ಮಾಡ್ತೀವಲ್ಲ, ಪನಿಷ್ಮೆಂಟು ಆಗಿದೆ ಬಹಳ. ನೋಡಿ, ಬಹಳ ಕಡೆ ಪನಿಷ್ಮೆಂಟ್ ಆಗಿದೆ.
ಹಾ.
ಕೆಲವರು ಈಗ ಫಾರಿನರ್ಸ್ ಇದ್ದಾರೆ, ಫಾರಿನರ್ಸ್ ಅನ್ನ ನಾವು ಡಿಪೋರ್ಟ್ ಮಾಡ್ತೀವಿ. ಈಗಾಗಲೇ ಒಂದು ಇನ್ನೂರು ಜನ ಡಿಪೋರ್ಟ್ ಮಾಡಿದೀವಿ. ಅವ್ರವ್ರ ಎಂಬೆಸಿಗಳಿಗೆ, ಹೈಕಮಿಷನ್ಗೆ ಅವ್ರಿಗೆಲ್ಲ ಹೇಳ್ಬಿಟ್ಟು ಅವ್ರನ್ನ ಡಿಪೋರ್ಟ್ ಮಾಡ್ತೀವಿ. ಆಮೇಲೆ ಅವ್ರಿಗೇನಾದರೂ ಕೇಸ್ಗಳು ಅದು ಇದ್ರೆ ಅವ್ರನ್ನ ಇಲ್ಲೇ ಇಟ್ಕೊಂಡು ಕೇಸ್ ನಡೆಸ್ತೀವಿ. ಆ ನಂತರ ಕೇಸ್ ಆದಮೇಲೆ ಅವ್ರ ದೇಶಕ್ಕೆ ಅವ್ರನ್ನ ಕಳಿಸ್ಬಿಟ್ಟು, ಎಷ್ಟೋ ಜನ ಫಾರಿನರ್ಸು ಪಾಸ್ ಇದು ಪಾಸ್ಪೋರ್ಟ್ ವೀಸಾ ಎಲ್ಲ ಇಲ್ಲದೆ ಬಂದ್ಬಿಡ್ತಾರೆ. ಬಂದು ಇಲ್ಲಿ ಸ್ಟೂಡೆಂಟ್ ವೀಸಾ ತೊಗೊಂಡ್ಬರ್ತಾರೆ, ವೀಸಾ ಮುಗಿದೋಗುತ್ತೆ, ಆ ಪೀರಿಯಡ್ ಮುಗಿದ್ರು ಇಲ್ಲೇ ಇರ್ತಾರೆ. ಅಂಥವ್ರನ್ನ ಐಡೆಂಟಿಫೈ ಮಾಡಿ ನಮ್ಮಲ್ಲಿ ಎಫ್ ಆರ್ ಆರ್ ಒ ಅಂತ ಒಂದು ಆರ್ಗನೈಸೇಷನ್ ಇದೆ, ಅವ್ರಿಗೆ ಹೇಳಿ ಅವರಿಂದ ಡಿಪೋರ್ಟ್ ಮಾಡಿಸ್ತೀವಿ.
Okay sir. Okay.